ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಅವರು ಮಾತನಾಡ್ತಾ ಇದ್ದಾರೆ. ಏನ್ ಮಾತನಾಡ್ತಿದ್ದಾರೆ, ಯಾವ ವಿಚಾರವಾಗಿ ನೋಡ್ಕೊಂಡು ಬರೋಣ.
ಮೈತ್ರಿ ಆದಮೇಲೆ ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ಮೈತ್ರಿ ಇದು. ಯಾಕೆಂದರೆ BJP ಮತ್ತು JDS ಎಂದೂ ಕೂಡ ಪರಸ್ಪರ ವೈರತ್ವ ಇರತಕ್ಕಂಥ ಪಕ್ಷಗಳಲ್ಲ. ಅದೇ ನೀವು JDS Congress, JDS ಉದಯ ಆಗಿದ್ದೇ ಕಾಂಗ್ರೆಸ್ನ ವಿರೋಧ ಮಾಡ್ಕೊಂಡು ಆ ಪಕ್ಷ ಉದಯ ಆಗಿರೋದು ನೀವು ಇತಿಹಾಸ ನೋಡಿದಾಗ. ಹಾಗಾಗಿ ಸ್ಥಳೀಯ ಕಾರ್ಯಕರ್ತರಿರ್ಬೋದು, ಉನ್ನತ ಮಟ್ಟದ ನಾಯಕರುಗಳಲ್ಲಿ ಆ ಎರಡು ಪಕ್ಷಗಳ ಜೊತೆ ಸಮನ್ವಯತೆ ಬರದೇ ಇಲ್ಲ. ಆದರೆ ಇದು ನ್ಯಾಚುರಲ್ ಅಲಯನ್ಸ್ BJP ಮತ್ತು JDS. ಹಾಗಾಗಿ ನನಗೆ ಸಂಪೂರ್ಣ ವಿಶ್ವಾಸ ಇದೆ, ಇಡೀ ರಾಜ್ಯದಲ್ಲಿ ನಾವು ಹಾಲು ಜೇನಿನಂತೆ ಇವತ್ತು ಬೆರೆತು ಕೆಲಸ ಮಾಡುವಂಥದ್ದಾಗ್ತದೆ. ಒಂದು ಭಾಳ ಒಳ್ಳೆಯ ಫಲಿತಾಂಶ ಕೂಡ ನಮ್ಮ ರಾಜ್ಯದ ಜನರು ತೀರ್ಮಾನ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಯಾಕೆ ಅಂದರೆ ಎಲ್ಲರೂ ಕೂಡ ಮತ್ತೆ ಮೋದಿಯವರನ್ನು ಪ್ರಧಾನಮಂತ್ರಿಗಳನ್ನಾಗಿ ಮಾಡಬೇಕು ಅನ್ನುವಂಥದ್ದೇ ಎಲ್ಲರ ಮನಸ್ಸಿನಲ್ಲೂ ಕೂಡ ಬೇರೂರಿದೆ.
ಸರ್, ಯಲಹಂಕ ವಿಶ್ವನಾಥ್ ಅವರು ಅವ್ರಿಗೂ ಟಿಕೆಟ್ ಬೇಕು, ಅವ್ರ ಮಗನಿಗೂ ಟಿಕೆಟ್ ಬೇಕು ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ತಾವೇನಾದ್ರೂ ಅವ್ರ ಜೊತೆ ಮಾತಾಡಿದ್ರ ಸರ್ ಟಿಕೆಟ್ ಸಿಗುತ್ತೆ?
ಖಂಡಿತ ಮಾತಾಡ್ತೇನೆ. ಈಗ ಅವರು ಕೂಡ ನಮ್ಮ ಹಿರಿಯ ನಾಯಕರು, ನನಗೆ ಅತ್ಯಂತ ಆತ್ಮೀಯರು, ಸಹೋದರ ಸಮಾನರಾಗಿರುವಂಥವ್ರು. ನಾನು ಅವ್ರ ಹಿಂದೆ ಕೂಡ ಮಾತನಾಡ್ಕೊಂಡಿದ್ವಿ. ನಮ್ಮಿಬ್ಬರಲ್ಲಿ ಯಾರಿಗಾದರೂ ಆಗಲಿ ನಾವು ಪರಸ್ಪರ ವಿಶ್ವಾಸದಿಂದ ನಾವು ಕೆಲಸ ಮಾಡೋಣ ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ, ಆದರೆ ಸ್ಥಳೀಯರಿಗೆ ಬಿಟ್ಟು ಹೊರಗಡೆಯವರಿಗೆ ಕೊಡೋದು ಬೇಡ ಅಂತೇಳಿ ನಾವಿಬ್ಬರೂ ಕೂಡ ಮಾತನಾಡ್ಕೊಂಡಿದ್ವಿ. ಅದಕ್ಕೆ ಮನ್ನಣೆಯನ್ನು ನೀಡಿರ್ತಕ್ಕಂಥ ನಮ್ಮ ಪಕ್ಷದ ವರಿಷ್ಠರಿಗೆ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಮಾನ್ಯ ವಿಶ್ವನಾಥ್ರವರು ಭಾಳ ಪ್ರಬಲ ನಾಯಕರು, ಯಲಹಂಕದಲ್ಲಿ ಅವರದೇ ಆದಂಥ ಒಂದು ಪಡೆಯನ್ನು ಮತ್ತು ಪಕ್ಷವನ್ನು ಭಾಳ ಒಳ್ಳೆ ರೀತಿಯಲ್ಲಿ ಸಂಘಟನೆಯನ್ನು ಮಾಡಿದ್ದಾರೆ. ಖಂಡಿತವಾಗಿಯೂ ಕೂಡ ಪಕ್ಷಕ್ಕೆ ಪೂರಕವಾಗಿ ಅವ್ರ ನಿರ್ಣಯಗಳಿರುತ್ತೆ. ಯಾವಾಗಲೂ ಕೂಡ ಅವರು ಪಕ್ಷದ ಪರನೇ ಇರ್ತಾರೆ. ನನಗೆ ಪೂರ್ಣ ವಿಶ್ವಾಸ ಇದೆ. ನನಗೆ ಅವರು ಸಹಕಾರವನ್ನು, ಮೋದಿಯವರಿಗೆ ಮತವನ್ನು, BJPಯ ಅಭ್ಯರ್ಥಿಯನ್ನು ಗೆಲ್ಲಿಸೋದ್ರಲ್ಲಿ ಅವರು ಕೂಡ ಪ್ರಧಾನವಾದಂಥ ಪಾತ್ರವನ್ನು ವಹಿಸ್ತಾರೆ ಅಂತ. Thank you.
ಮಾಜಿ ಸಿಎಂ HDK ಅವರನ್ನ ಭೇಟಿಯಾಗಿದ್ದಾರೆ ಡಾಕ್ಟರ್ ಕೆ ಸುಧಾಕರ್ ಅವರು. ಚಿಕ್ಕಬಳ್ಳಾಪುರದ ಟಿಕೆಟ್ ಘೋಷಣೆ ಆಗ್ತಾ ಇದ್ದಂತಹ ಬೆನ್ನಲ್ಲೇ ಈಗ ಭೇಟಿ ಮಾಡಿರುವಂತದ್ದು. ಬೆಂಗಳೂರಿನಲ್ಲಿರುವಂತಹ ಜೆಪಿ ನಗರ ನಿವಾಸದಲ್ಲಿ HDK ಅವರನ್ನ ಭೇಟಿ ಮಾಡಿ ಸುಮಾರು ಹೊತ್ತು ಅವ್ರ ಜೊತೆ ಚರ್ಚೆ ಮಾಡಿ ಆರೋಗ್ಯವನ್ನ ಕೂಡ ವಿಚಾರಿಸಿದ್ದಾರೆ. ಈಗಾಗಲೇ ಎಲ್ರಿಗೂ ಗೊತ್ತಿರುವಂತಹ ವಿಚಾರ, ಚಿಕ್ಕಬಳ್ಳಾಪುರದಲ್ಲಿ ಬಹಳಷ್ಟು ಪೈಪೋಟಿ ಕೂಡ ಇತ್ತು. ಟಿಕೆಟ್ ಯಾರಿಗೆ ಸಿಗತ್ತೆ ಅನ್ನುವಂತಹ ವಿಚಾರದಲ್ಲಿ ಬಹಳಷ್ಟು ಚರ್ಚೆಗಳಾಗ್ತಾ ಇತ್ತು. ಒಂದು ಕಡೆ ವಿಶ್ವನಾಥ್ ಅವರು ತಮ್ಮ ಪುತ್ರ ಅಲೋಕ್ ವಿಶ್ವನಾಥ್ ಅವರಿಗೆ ಟಿಕೆಟ್ ಬೇಕು ಅಂತ ಹೇಳ್ತಾ ಇದ್ರು, ಮತ್ತೊಂದು ಕಡೆ ಚಿಕ್ಕಬಳ್ಳಾಪುರದಿಂದ ನನಗೇ ಟಿಕೆಟ್ ಸಿಗತ್ತೆ ಅಂತ ಹೇಳಿ ಸುಧಾಕರ್ ಅವರು ಕಡಾಖಂಡಿತವಾಗಿ ಹೇಳ್ತಾ ಇದ್ರು. ಯಾಕಂತ ಹೇಳಿದ್ರೆ ಆ ಸೈಡ್ ನಲ್ಲಿ ಯಾವ ಒಂದು ಭಾಗದಲ್ಲಿ ಒಕ್ಕಲಿಗರು ಪ್ರಭಾವಿಗಳಾಗಿದ್ದಾರೆ. ಹೀಗಾಗಿ ಹಿಂದೆ ಕೂಡ ಡಾಕ್ಟರ್ ಸುಧಾಕರ್ ಅವರು ದೇವೇಗೌಡರನ್ನಾಗಿರಬಹುದು ಅಥವಾ HDK ಅವರನ್ನ ಭೇಟಿಯಾಗಿ ತಮ್ಮ ಸಹಕಾರ ನಮ್ಗೆ ಬೇಕು, ಗೆಲ್ಲುವಂತಹ ನಿಟ್ಟಿನಲ್ಲಿ ನಿಮ್ಮ ಸಹಕಾರ ಇತ್ತು, ನಿಮ್ಮ ಬೆಂಬಲ ಇತ್ತು ಅಂತ ಹೇಳಿದ್ರೆ ಈಸಿಯಾಗಿ ಗೆಲ್ಲಬಹುದು ಅನ್ನೋದನ್ನ ಕೂಡ ಕೇಳ್ಕೊಂಡಿದ್ರು. ಈಗಲೂ ಕೂಡ ಅವರನ್ನ ಭೇಟಿಯಾಗಿ ಅವರ ಜೆಪಿ ನಗರ ನಿವಾಸದಲ್ಲಿ ಅವರ ಆರೋಗ್ಯವನ್ನ ಕೂಡ ವಿಚಾರಿಸಿದ್ದಾರೆ. ಜೊತೆಗೆ ಚುನಾವಣೆ ಬಗ್ಗೆ ಕೂಡ ಒಂದಷ್ಟು ಚರ್ಚೆಯನ್ನ ಮಾಡಿರುವಂತದ್ದು. HDK ಬಳಿ ಜೆಡಿಎಸ್ ಸಹಕಾರವನ್ನ ಕೂಡ ಕೋರಿದ್ದಾರೆ ಡಾಕ್ಟರ್ ಕೆ ಸುಧಾಕರ್ ಅವರು. ಚಿಕ್ಕಬಳ್ಳಾಪುರದಲ್ಲಿ ಒಕ್ಕಲಿಗ ಸಮುದಾಯದ ಮತಗಳೇ ನಿರ್ಣಾಯಕ ಅನಿಸುವಂತದ್ದು. ಹೀಗಾಗಿ ದೇವೇಗೌಡರ ಫ್ಯಾಮಿಲಿ ಬೆಂಬಲವನ್ನ ಬಯಸ್ತಾ ಇದ್ದಾರೆ ಸುಧಾಕರ್ ಅವರು. ಗಮನಿಸ್ತಾ ಇದ್ದೀವಿ, ಜೆಪಿ ನಗರ ನಿವಾಸದಲ್ಲಿ HDK ಅವರನ್ನ ಭೇಟಿ ಮಾಡಿದಂತಹ ಡಾಕ್ಟರ್ ಸುಧಾಕರ್ ಅವರು ಅವರ ಜೊತೆ ಚುನಾವಣಾ ವಿಚಾರವಾಗಿ ಚರ್ಚೆಯನ್ನ ಕೂಡ ಮಾಡಿದ್ದಾರೆ. ಜೊತೆಗೆ ಅವರ ಆರೋಗ್ಯವನ್ನ ಕೂಡ ವಿಚಾರಿಸಿದ್ದಾರೆ. ಯಾಕಂತ ಹೇಳಿದ್ರೆ ನಿನ್ನೆಯಷ್ಟೇ ಡಿಸ್ಚಾರ್ಜ್ ಆಗಿ ಮಾಜಿ ಸಿಎಂ HDK ಅವರು ಆಸ್ಪತ್ರೆಯಿಂದ ಮರಳಿದ್ದಾರೆ. ಅದಾದ ಬೆನ್ನಲ್ಲೇ ಎಲ್ಲರೂ ಕೂಡ ಮೈತ್ರಿ ನಾಯಕರಾಗಿರಬಹುದು, ಜೆಡಿಎಸ್ ನಾಯಕರಾಗಿರಬಹುದು, ಸಾಲು ಸಾಲಾಗಿ ಹೋಗಿ ಅವರ ಆರೋಗ್ಯವನ್ನ ವಿಚಾರಿಸ್ತಾ ಇದ್ದಾರೆ.